Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಅಜ್ಜಿ ಬಂದಿದ್ದು, ಅಜ್ಜಿ ಏನೇನೆಲ್ಲ ತೊಗೊಂಡು ಬಂದರು. ಹಾಗೆ ಈವ್ನಿಂಗ್ ನಂಗೆ ತುಂಬ ತಲೆನೋವಿತ್ತು. ಆದ್ರೂ ದೀಪಕ್ಕಂಗೆ ಏನೋ ಮಸಾಲೆ ಪುರಿ ಎಲ್ಲ ತಿನ್ನಬೇಕು ಅನಿಸ್ತು ಅಂತ ಹೇಳ್ಬಿಟ್ಟು ನಾನು ಅಜ್ಜಿ ಹೋಗಿ ಅದನ್ನ ತೊಗೊಂಡು ಬಂದ್ವಿ. ಇದಾಗಿತ್ತು ಲಾಸ್ಟ್ ಬ್ಲಾಗ್. ಇನ್ನೂ ಯಾರ್ಯಾರು ನನ್ನ ಲಾಸ್ಟ್ ಬ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಹಾಗೆ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರೇನು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ಬ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ಬ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ಬ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ ತನಕ ಏನೇನು ಮಾಡ್ತೀನಿ ಅದನ್ನೆಲ್ಲ ಈ ಬ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ, ನೀವು ಸಹ ನೋಡ್ತಾ ಹೋಗಿ. ಈಗ ಸದ್ಯಕ್ಕೆ ಅಮ್ಮ ಬ್ರೇಕ್ಫಾಸ್ಟ್ ಏನು ಪ್ರಿಪೇರ್ ಮಾಡ್ತಿದ್ದಾರೆ ನೋಡೋಣ ಬನ್ನಿ.
ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಮ್ಮ ರೊಟ್ಟಿ ಪ್ರಿಪೇರ್ ಮಾಡ್ತಿದ್ದಾರೆ. ರೊಟ್ಟಿ ಮತ್ತು ರೊಟ್ಟಿಗೆ ಕಾಂಬಿನೇಷನ್ ಆಗಿ ಚಟ್ನಿ ಇದೆ. ಮತ್ತು ನನಗೋಸ್ಕರ ಪುಳಿಯೋಗರೆ ಮಾಡಿದ್ದಾರೆ, ಯಾಕಂದರೆ ನಾನು ಮಧ್ಯಾಹ್ನ ರೊಟ್ಟಿ ತಗೊಂಡೋಗಲ್ಲ ಅದಕ್ಕೆ.
ಬಾಯ್ ಸನ್ನಿ, ಗುಡ್ ಶ್ರೇಯಾಂಶ್, ಬಾಯ್ ಮಾಡಿ.
ಬಾಯ್ ಬಾಯ್ ಅಮ್ಮ.
ಓವರ್ ಮಾಡ್ತಿದ್ದಾನೆ. ಟಾಟಾ. ಓಕೆ, ಇವಾಗ ಬಸ್ ಸಿಕ್ತು, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಓಕೆ, ಇವಾಗ ಸ್ಕೂಲ್ ಬಸ್ ಇಳ್ಕೊಂಡು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಅಜ್ಜಿಗೆ ರಸ್ಕು ತಿನ್ನಿ ಅಂತ ಹಾಲು ರಸ್ಕು ಕೊಟ್ಟರೆ ಇಲ್ಲಿ ಬಂದು ಲಕ್ಕಿ ಕೊಡ್ತಾ ಇದ್ದಾರೆ. ಹಾಗೆ
ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಸೋಂಬೇರಿ ಇದ್ದಾಳೆ ಇವಳು, ಮಲ್ಕೊಂಡಲ್ಲೇ ತಿಂತಾ ಇದ್ದಾಳೆ. ಗಬ್ಬಿ ಗಬ್ಬಿ ಸುಬ್ಬಿ ಇವಳು, ಸುಬ್ಬಿ.
ತಿನ್ನಿಟ್ಲೆ ಬರಲ್ಲ ನೋಕಿಪ್ಪ. ಇವಾಗಷ್ಟೇ ಸ್ಕೂಲಿಂದ ಬಂದವಳೆ, ಫ್ರೆಶ್ ಅಪ್ ಆದೆ. ಅಷ್ಟೊತ್ತಿಗೆ ಶ್ರೇಯಾಂಶಿಗೆ ಅಪ್ಪ ಸ್ನ್ಯಾಕ್ಸ್ ತಿನ್ನಿಸ್ತಾ ಇದ್ರು. ಹಾಗೆ ನಾನು ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದು ಹನಿ ಕೇಕ್ ತಿಂತಾಯಿದ್ದೀನಿ. ಆಲ್ರೆಡಿ ಅರ್ಧ ತಿಂದ್ಬಿಟ್ಟೆ. ಹಾಗೆ ಇಲ್ಲಿ
ಹಾರ್ಲಿಕ್ಸು ಮತ್ತು ರಸ್ಕು
ಇಟ್ಕೊಂಡಿದ್ದೀನಿ. ಇನ್ನು ತಿಂದು ಶ್ರೇಯಾಂಶಿಗೆ ಓದಿಸ್ಬೇಕು. ರಸ್ಕ್ ತಿಂದೆ, ಮತ್ತು ಅಮ್ಮ ಜೋಳ ಬೇಯಿಸಿದ್ರು, ಅದನ್ನ ತಿನ್ನೋಣ, ಸ್ವೀಟ್ ಕಾರ್ನ, ಹಾಗಾಗಿ ಅದು ತಿನ್ನೋಣ ಅಂತ ತಿನ್ನೋಕೆ ಹೊರಟೆ. ನೋಡಿ, ಬಿಸಿ ಬಿಸಿ ಇದೆ, ತುಂಬ ಬಿಸಿ ಇದೆ.
ನಮ್ಮ ಮನೆಯಲ್ಲಿ ಇವತ್ತು ನೀರು ಬಿಟ್ಟಿದ್ದಾರೆ, ಅಂದರೆ ಡೈಲಿ ಬಿಡ್ತಾರೆ. ಇವತ್ತು ಯಾಕೋ ತುಂಬ ಹೊತ್ತಿಂದ ನೀರು ಬಿಡ್ತಾ ಇದ್ದಾರೆ. ಅದಕ್ಕೆ ಅಜ್ಜಿ ತುಂಬ ಹೊತ್ತು ಬಿಟ್ಟಿಲ್ವಾ?
ತುಂಬ ಹೊತ್ತು. ಈಗ ಬಿಟ್ಟಿದ್ದಲ್ವಾ?
ಈಗ ನಾನು ಬರ್ಬೇಕಾದ್ರೆ ಬಿಟ್ಟಿದ್ದಿಲ್ವಾ?
ನೀನು ಬಂದು ಎಷ್ಟು ಹೊತ್ತಾಯ್ತು?
ಬಂದಾಯ್ತಲ್ಲ 1 ಅವರ್, 1 ಅವರಿಂದ ಬಿಡ್ತಿದ್ದಾರೆ ಗೈಸ್. ಹಾಗಾಗಿ ಅಜ್ಜಿ ಇಲ್ಲಿ ಏನು ಮಾಡ್ತಾಯಿದ್ದೀರಾ?
ನೀರು ತುಂಬ್ತಾ ಇದ್ದೇನೆ.
ಹಾಂ, ಅಜ್ಜಿ ನೀರು ತುಂಬ್ತಾಯಿದ್ದಾರೆ. ಮತ್ತು ಅಮ್ಮ ಸ್ಕಾರ್ಫ್ ಎಲ್ಲ ಕಟ್ಕೊಂಡು ಪೇಷಂಟ್ ಆಗಿದ್ದಾರೆ, ಆದ್ರೂ ಬಟ್ಟೆ ತೊಳ್ಕೊಂಡು ಕೂತ್ಕೊಂಡಿದ್ದಾರೆ. ಹಾಯ್ ಮಾಡಿ ಅಮ್ಮ, ಗುಡ್ ಈವ್ನಿಂಗ್ ಹೇಳಿ. ಚೆನ್ನಾಗಿ ಕಾಣ್ತಿದ್ದೀರಾ ಗ್ರೀನಾಗಿ. ಅಜ್ಜಿ ಅಜ್ಜಿ ಇಲ್ಲಿ ನಿಂತ್ಕೊಳ್ಳಿ ನೋಡೋಣ, ಹೆಂಗೆ ಕಾಣ್ತೀರಾ? ಬಾಯೆಲ್ಲ ನಿಂತ್ಕೊಳ್ಳಿ. ನೀವು ಜಾಲಿಸ್ತಿದ್ರಾ ಬಟ್ಟೆ?
ನಾನು
ಎಲ್ಲರಿಗೂ ಹೇಳಿ ಗುಡ್ ಈವ್ನಿಂಗ್ ಗೈಸ್ ಅನ್ನಿ.
ಗುಡಿ ನೀರು.
ಗೈಸ್
ಗುಡಿ ನೀರು ಕಾಯಿಸು.
ಗೈಸ್ ಗುಡ್ ಈವ್ನಿಂಗ್ ಗೈಸ್ ಅಲ್ಲ. ಅಜ್ಜಿ ಜಾಲ ಹಾಕಿ ನೀರು ತುಂಬ್ತಾ ಇದ್ದಾರೆ, ಅಮ್ಮ ತೊಳ್ದು ತೊಳ್ದು ಕೊಡ್ತಾ ಇದ್ದಾರೆ. ಅಮ್ಮ, ಇವತ್ತು ಡಿನ್ನರ್ಗೆ ಏನು ಸ್ಪೆಷಲ್ ಮಾಡಿದ್ದೀರಾ?
ಅನ್ನ.
ಹ್ಞೂ
ಅನ್ನ.
ಹ್ಞೂ
ಆಮೇಲೆ
ಹ್ಞೂ ಇದೇನು?
ನುಗ್ಗೆಕಾಯಿ ಸಾಂಬಾರು,
ನುಗ್ಗೆಕಾಯಿ ಸಾಂಬಾರು,
ಇದು ರಸಮ್,
ರಸಂ, ಮತ್ತು
ಇದು ಹಪ್ಪಳ,
ಹಪ್ಪಳ ಮಾಡಿ ಕವರಲ್ಲಿ ಕಟ್ಟಿಟ್ಟಿದ್ದೀರಾ. ಆಮೇಲೆ ಆಮೇಲೆ
ಮೆಣಸಿನ್ಕಾಯಿ,
ಮೆಣಸಿನ್ಕಾಯಿ ಹುರಿದಿಟ್ಟಿದ್ದೀರಾ. ಆಮೇಲೆ ಬಾಣಲೆಯಲ್ಲಿ ಏನದು?
ಅದು ಉಪ್ಪಿಟ್ಟು ಅಪ್ಪ ಮಾಡಿದ್ದು.
ಮತ್ತು ಇವಾಗ ಮಾಡಿರೋದು ಉಪ್ಪಿಟ್ಟು. ಮಾರ್ನಿಂಗ್ ಪುಳಿಯೋಗರೆ ಸ್ವಲ್ಪ ಇದೆ. ಶ್ರೇಯಾಂಶ್ ಊಟ ಮಾಡಿದ್ರಾ?
ಏನೆಲ್ಲ ಅಮ್ಮ
ಶ್ರೇಯಾಂಶ್ ಊಟ ಆಯಿತಾ?
ಬಾ ಅಮ್ಮ ಬನ್ನಿಮ್ಮ, ಊಟ ಮಾಡಮ್ಮ.
ಶ್ರೇಯಾಂಶ್ ಊಟ ಆಯಿತಾ? ಏ ಶ್ರೇಯಾಂಶ್,
ಏಯ್ ಅಪ್ಪು ನಡಿ ಸತ್ತನ ಅದು ತಗೊಂಡು.
ಹಾಂ ಶ್ರೇಯಾಂಶ್ ಹಾಯ್. ಅಜ್ಜಿದೆಲ್ಲ ಊಟ ಆಯಿತು, ಅಮ್ಮ ಇನ್ನೂ ಮಾಡ್ತಿದ್ದಾರೆ. ನಾನು ಇವಾಗ ಊಟಕ್ಕೆ ಕೂತ್ಕೊಂಡೆ. ನನಗೆ ನಾನು ತಗೊಂಡಿರೋದು ರೈಸ್, ರಸಮ್, ಮತ್ತು ಇದು ಮೆಣಸಿನ್ಕಾಯಿ ಫ್ರೈ ಮಾಡಿರೋದು, ಉಪ್ಪಿನಕಾಯಿ, ಮತ್ತು ಇದು ಮೊಟ್ಟೆ, ಮತ್ತು ಹಪ್ಪಳ. ಇದು ನನ್ನ ಇವತ್ತಿನ ಡಿನ್ನರ್. ಇವಾಗಷ್ಟೇ ಎಲ್ಲರದು ಊಟ ಮುಗೀತು. ಊಟ ಮುಗಿದ್ಮೇಲೆ ಹಣ್ಣು ತಿಂದ್ರೇ ಅಲ್ವಾ ಡೇ ಕಂಪ್ಲೀಟ್ ಆಗೋದು. ಹಾಗಾಗಿ ನಮ್ಮ ಮನೇಲಿ ಯಾವಾಗಲೂ ಬಾಳೆಹಣ್ಣು ಸ್ಟಾಕ್ ಇರುತ್ತೆ. ಇವಾಗ ಎಲ್ಲರಿಗೂ ಒಂದೊಂದು ಕೊಟ್ಬಿಡೋಣ ಅಂತ ಹೊರಡ್ತಾಯಿದ್ದೆ. ಹಾಗೆ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye, love you all.